Hey guys, very good morning. ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಮ್ಮ ಸಾಗಕ್ಕೆ ಸ್ವಾಗತ. ನಾನು ನಂದಿನಿ ಪ್ರಮೋದ್. ಸೊ ಇವತ್ತು ಆ, ಏನಿಲ್ಲ, ಇವತ್ತು ಜಸ್ಟ್ ತರಕಾರಿ ಬೇಳೆ ಸಾಂಬಾರು ಮಾಡಿ, ರೈಸ್ ಮಾಡಿ, ಬೆಳ್ ಬೆಳಗ್ಗೆನೆ ಮುದ್ದೆ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಇವತ್ತು ನಾನು ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ. ಆಲ್ರೆಡಿ ಹೇಳಿದ್ದೀನಿ, ಓಂ ಶಕ್ತಿ ಮಾಲೆ ಹಾಕ್ತಿರೋದ್ರಿಂದ ಗುರುವಾರ ಹಾಕ್ತಾ ಇದ್ದೀನಿ. ಹಾಗಾಗಿ ಮನೇನ ಸ್ವಲ್ಪ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಡೈಲಿ ಯೂಸಸ್ ಪಾತ್ರೆ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸೊ ಇವತ್ತು ಎಲ್ಲ ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ಮಡಚಬೇಕು, ಹಾಗೆ ಸ್ವಲ್ಪ ಕಿಟಕಿ ಬಾಗಿಲು ಮಾಮೂಲಿ ಇರುತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಏನು ಸ್ಪೆಷಲ್ ಡೇ ಅಂತ ಅಂದರೆ ಲೈಕ್ ಏನೂ ಇಲ್ಲ. ಆ್ಯಂಡ್ ಇವತ್ತು ಆ, ಊರಿಂದ ಅಜ್ಜಿ ಬಂದಿದ್ದಾರೆ, ಅವ್ರ ಕೈಯಲ್ಲೇ ಸಾಂಬಾರು ಮಾಡಿಸಿದ್ದೀನಿ. ಹಾಲು ಸಾಂಬಾರು ಕೂಡ ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹೇಗೆ ಅಂತ ನಾನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಸೊ ಯಾ ಓಂ ಶಕ್ತಿ ಮಾಲೆ ನಾನು ಸೊ ಓಂ ಶಕ್ತಿ ಮಾಲೆ ನಾನು ಒಂದು ಟೂ ತೌಸಂಡ್ ಲೆವೆನಿಂದ ಹಾಕ್ತಾ ಇದ್ದೀನಿ. ಮಧ್ಯದಲ್ಲಿ ನಾನು ಸ್ವಲ್ಪ ಬ್ರೇಕ್ ತಗೊಂಡೆ, ಪ್ರೆಗ್ನೆಂಟ್ ಆಗಿದೆ ಮತ್ತು ಇನ್ನೊಂದು ಬಾಣಂತಿ ಆಗಿದೆ. ಸೊ ಹಾಗಾಗಿ ಆ ಟೈಮಲ್ಲಿ ಹಾಕೋಕ್ಕಾಗಲಿಲ್ಲ. ಬಟ್ ಈಗ ನಾನು ಒಂದು ನಾಲ್ಕು ವರ್ಷ ಅಂದರೆ ಒಂದು ಹತ್ತರಿಂದ ಹನ್ನೊಂದು ವರ್ಷದಿಂದ ನಾನು ಮಾಲೆ ಹಾಕ್ ಸೊ ಬಹಳ ಜನ ಅನ್ಬೋದು, ಮಾಲೆ ಹಾಕ್ತಾ ಇದ್ದೀರಾ, ಎಷ್ಟು ಒಳ್ಳೇದಾಗಿದೆ ಅಂತ. ಖಂಡಿತವಾಗ್ಲೂ ಮಾಲೆ ಹಾಕೋದು ಒಂದು ವರ್ಷ ಅಥವಾ ಎರಡು ವರ್ಷ ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ, ಅಯ್ಯೋ ನನ್ಗೆ ಒಳ್ಳೇದಾಗ್ಲಿಲ್ಲ ಅಂದ್ಬಿಟ್ಟು. ಸೊ ಯಾರು ತಾನೇ ರೀ, ದೇವರೇ ಆಗಿರಲಿ, ನೀವು ಒಂದ್ಸಲ ಹರಕೆ ಕಟ್ಕೊಬಿಟ್ಟು ಹರಕೆ ಕಟ್ಕೊಬಿಟ್ಟು ಒಂದ್ ದಿವಸ ದೇವ್ರ ಪೂಜೆ ಮಾಡಿಬಿಟ್ರೆ ಆಗೋದಿಲ್ಲ. ಪ್ರತಿದಿನ ಮಾಡಬೇಕು, ಪ್ರತಿದಿನ ದೇವ್ರನ್ನ ನೆನೀತಾ ಇರಬೇಕು. ಸೊ ಎಲ್ಲೋ ಆಗೋ ಅಡೆತಡೆಗಳು ದೇವರು ಕಾಪಾಡ್ತಾನೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಯಾರಿಗೂ ಏನೋ ಒಂದು ಕೂದಲು ಎಳೆಯಲ್ಲಿ ಪಾರಾದ್ವಿ, ದೇವ್ರ ಬ್ಲೆಸ್ಸಿಂಗ್ಸ್ ಇರ್ಬೋದು. ಸೊ ನಾನಂತೂ ಪಕ್ಕ ದೇವ್ರನ್ನ ನಂಬ್ತೀನಿ. ಸೊ ಯಾರು ಏನೇ ಹೇಳಿದ್ರು ಕೂಡ ನನ್ನ ನಂಬಿಕೆ, ನನ್ನ ಒಂದು ವಿಶ್ವಾಸ ಯಾವಾಗಲೂ ಇದ್ದೇ ಇರುತ್ತೆ. ಸೊ ನಾನು ಮಾಲೆ ಹಾಕ್ತಿರೋದು ನನಗೆ ಪರ್ಸ್ನಲ್ ನಾನು ಹೇಳೋದಾದರೆ ನನಗೆ ಒಳ್ಳೆಯದೇ ಆಗಿದೆ. ಕೆಲವೊಂದು ಕಷ್ಟ ಬಂದಿದೆ, ಆಬ್ವಿಯಸ್ಲಿ ಕಷ್ಟ ಬಂದಾಗೆ ಏನು ಅಂತ ಜೀವನ ಗೊತ್ತಾಗೋದು. ಆ್ಯಂಡ್ ಬಹಳ ಕಲ್ತಿದ್ದೀನಿ, ನನ್ನ ಫ್ರೆಂಡ್ ಸರ್ಕಲ್ಗೆ ಗೊತ್ತು. ಸೊ ಬಹಳ ಕಲ್ತಿದ್ದೀನಿ ಆ್ಯಂಡ್ ಕಲಿತೀನಿ. ಆ್ಯಂಡ್ ದೇವರು ಮಾಡೋದ್ರಿಂದ ಕೆಟ್ಟದಂತ ಆಗೋದಿಲ್ಲ ಅಲ್ವಾ? ಸೊ ಎಸ್, ನಾನು ಹನ್ನೊಂದು ವರ್ಷ ಆಗ್ತೈತಿ, ಇದು ಹರನ್ ಹನ್ನೆರಡನೇ ವರ್ಷ. ತುಂಬ ಖುಷಿ ಆಗ್ತಿದೆ. ವರ್ಷಕ್ಕೊಂದ್ಸಲ ಧನುರ್ಮಾಸ ಟೈಮಲ್ಲಿ ಹಾಕ್ತಾರೆ. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ಸ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮಾಲೆ ಹಾಕೋದಾಗಿರ್ಬೋದು, ಯಾಕೆ ಹಾಕ್ತೀವಿ. ಸೊ
ಸೊ ಗೈಸ್, ಬಟ್ಟೆ ತಗೋ, ಹಾಕೋ, ಒಗಿ, ಮಿಷಿನ್ಗೆ ಹಾಕು, ಒಣಗಾಕು, ಮತ್ತೆ ಹಾಕು, ಒಗಿ, ಮಿಷಿನ್ಗೆ ಹಾಕು, ಒಣಗಿ ಹಾಕು, ಮಡಚಿಡು, ಕಬೋರ್ಡಲ್ಲಿ ಎತ್ತಿಡು.
ಸೊ ಇಷ್ಟೇ, ತಗೊಳ್ಳಿ ಬಟ್ಟೆ, ಕಬಡಲ್ಲಿಡಿ, ಎತ್ಕೊಳ್ಳಿ, ಹಾಕ್ಕೊಳ್ಳಿ, ಒಗೆಗೆ ಹಾಕಿ, ಮಿಷಿನ್ಗೆ ಹಾಕಿ, ಒಣಗಾಕಿ, ಮೊರ್ಚಿಡಿ, ಎತ್ತಿಡಿ. ಇದೇ ಆಗೋಯ್ತಲ್ಲ. ತಿನ್ನು, ಪಾತ್ರೆ ತೊಳಿ, ತಿನ್ನು, ಪಾತ್ರೆ ತೊಳಿ, ಎತ್ತು ಎತ್ತಿಡು ಕಬೋರ್ಡಲ್ಲಿ, ತಿರ್ಗಾ ತಿನ್ನು, ಪಾತ್ರೆ ತೊಳಿ, ಎತ್ತಿಡು. ಹೆಣ್ಮಕ್ಳು, ಸೊ not only C ಹೆಣ್ಮಕ್ಳು ಅಂತಲ್ಲ, ತುಂಬ ಜನ ಪಾಪ ಹುಡುಗರು ಬ್ಯಾಚುಲರ್ಸ್ ಕೂಡ ಇದ್ದಾರೆ ಯುನೋ. ಸೊ ಅವರು ಪಾಪ ಅವ್ರ ಬಟ್ಟೆ ಒಕ್ಕೊಂಡು, ಅಡುಗೆ ಮಾಡಿಕೊಂಡು, ಪಾತ್ರೆ ತೊಳ್ಕೊಂಡು, ಅವ್ರ ಕೆಲ್ಸಕ್ಕೆ ಹೋಗಿ ಅವ್ರಿಗೂ ಸ್ವಲ್ಪ ಕಷ್ಟ. ಆ್ಯಂಡ್ ಏನು ಮಾಡದೇ ಇರೋರು ಇರ್ತಾರಲ್ಲ, ಅವ್ರು ಗ್ರೇಟ್. ಅಂದರೆ ಯಾಕೆ ನಾನು ಹೇಳಿದ್ನಲ್ಲ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಾನು ಓಂ ಶಕ್ತಿ ಮಾಲೆ ಹಾಕೋದ್ರಿಂದ ಎಲ್ಲ ಕ್ಲೀನ್ ಮಾಡ್ತೀನಿ. ಯೂಶ್ವಲಿ ನಾನು ಗಣೇಶ ಹಬ್ಬಕ್ಕೂ ಕ್ಲೀನ್ ಮಾಡ್ಕೋತೀನಿ, ಇಂಥ ಟೈಮಲ್ಲಿ ಕೂಡ ಕ್ಲೀನ್ ಮಾಡ್ಕೋತೀನಿ. ಸೊ ಮಧ್ಯದಲ್ಲಿ ಏನಾದರೂ ಯುಗಾದಿ ಹಬ್ಬ ಟೈಮಲ್ಲೂ ಕೂಡ ಅಷ್ಟೇ ಕ್ಲೀನ್ ಮಾಡ್ಕೋತೀನಿ. ಸೊ ಟೈಮ್ ಸಿಕ್ಕಿದಾಗೆಲ್ಲ ಸಿ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಜಾಸ್ತಿ ಇದಿರೋದಿಲ್ಲ, ಗಲೀಜಾಗೋದಿಲ್ಲ. ಸೊ ಇಲ್ಲ ಅಂತಂದರೆ ಮತ್ತೆ ಅದು ಗಲೀಜಾಗ್ತಾನೇ ಇರುತ್ತೆ. ಆ್ಯಂಡ್ ಟೈಮ್ ಸಿಕ್ಕಿದ್ರೆ ಆದಷ್ಟು ಕ್ಲೀನ್ ಮಾಡ್ಕೊಳ್ಳಿ, ಏನೇ ಆಗಲಿ. ಸೊ ಈಗ ನನಗೆ ಅಷ್ಟೊಂದೇನು ಗಲೀಜು ಅನಿಸಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕ್ಲೀನಾಗಿ ಇದೆ. ಆ್ಯಂಡ್ ರೀಸೆಂಟಾಗಿ ಮತ್ತೆ ಸೊ ನಾನು ನಿಮ್ಗೆ ಹೇಳಲೇಬೇಕು, ಓಂ ಶಕ್ತಿ ಮಾಲೆ ಹಾಕಿದ್ದು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ನನಗೆ ಒಳ್ಳೆಯದಾಗಿದೆ. ಸೊ ಅಂದರೆ ಯಾವ ಥರ ನಿಮ್ಗೆ ಹೇಳೋದು ಅಂದರೆ, ಏನೋ ಒಂದು ಪರಿಸ್ಥಿತಿ ಇರ ಬರುತ್ತೆ ಅಂದ್ಕೊಳ್ಳಿ. ಸೊ ಏನೋ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಆಗಿರ್ಬೋದು, ಏನೋ ಒಂದು ನೋವಾಗಿರ್ಬೋದು, ಅಥವಾ ಏನೇ ಒಂದಾಗಿರ್ಬೋದು, ಎಕ್ಸ್ಟ್ರೀಮ್ ಲೆವೆಲ್ ನಾನು ಡೌನ್ ಫಾಲ್ ಆಗಿಲ್ಲ. ಅಂದರೆ ಅದೇ ಅನುಭವ ಆದಿರೋರಿಗೆ ಗೊತ್ತಿರುತ್ತೆ, ಅಯ್ಯೋ ಏನಪ್ಪ ಕತೆ ಆಗುತ್ತಾ, ನನ್ನ ಕೈ ಮುಗೀತು ಅನ್ನೋ ಟೈಮಲ್ಲಿ ಸಮಹೌ ಮತ್ತೆ ನಾನು ಎದ್ದೇಳ್ತೀನಿ. ಸೊ ಗೊತ್ತಿಲ್ಲ, ಇಲ್ಲಿ ತುಂಬ ಜನ ನನಗೆ ಹೇಳ್ತಾರೆ ಕೆಲವೊಂದು ವಿಚಾರಕ್ಕೆ ನಂದಿನಿ ಸ್ಟ್ರಾಂಗ್ ಅಂತ. ಸೊ ಯಾಕೆ ಸ್ಟ್ರಾಂಗ್ ಅಂತ ಗೊತ್ತಿಲ್ಲ. I am not, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಸೈಲೆಂಟ್, ಅಳೋದು, ಅಳುಮುಂಜಿ, ಸೊ ತುಂಬ ಯುನೋ ಅಳೋದು ಜಾಸ್ತಿ ನಾನು. ಸೊ ಧೈರ್ಯ ಕಮ್ಮಿ, ಎಲ್ಲರೂ ನಮ್ಮಮ್ಮನೂ ಹೇಳ್ದಂಗೆ ಎಲ್ಲರೂ ನನಗೆ ಸ್ವಲ್ಪ ಧೈರ್ಯ ಕಮ್ಮಿ ಮತ್ತು ಇನ್ನೋಸೆನ್ಸ್, ಆ ಒಂದು ಇದು ಏನು ಅಪ್ರೋಚ್ ಮಾಡೋದಾಗಿರ್ಬೋದು, ಏನೇ ಆಗಿರ್ಬೋದು, ಸ್ವಲ್ಪ ಆದಷ್ಟು ಒಂದು ಸ್ಟೆಪ್ ನಾನು ಹಿಂದೆನೇ ಇರ್ತಿದ್ದೆ, ಏನಕ್ಕೂ ನಾನು ಹೋಗ್ತಾ ಇರಲಿಲ್ಲ. ಸೊ ರೆಸ್ಪೆಕ್ಟ್ಫುಲ್ಲಾಗಿ ಎಲ್ಲರಿಗೂ ಮರ್ಯಾದೆ ಕೊಟ್ಕೊಂಡು, ಸೊ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು, ಯುನೋ ನನ್ನ ಆ ಥರ ಒಂದು ಮೈಂಡ್ಸೆಟ್ ಇದೆ. ಇವಾಗ ನಾನು ಬೆಂಗಳೂರಲ್ಲಿ ಇದ್ರೂ ಸಹ.
ಹಾಗೆ ಒಂದು ತಾಳ್ಮೆ, ಸೊ ತಾಳ್ಮೆ ಅನ್ನೋದು ಇತ್ತು. ಆ ಥರ ಇದ್ದಿದ್ದು ಹುಡುಗಿ ಈಗ ಮದುವೆ ಆದಮೇಲೆ ಸೀರಿಯಸ್ಲಿ ನಾನು ಕಂಪ್ಲೀಟಾಗಿ ನಾನು ಚೇಂಜ್ ಆಗಿಬಿಟ್ಟಿದ್ದೀನಿ. ಸೊ ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಈಗಲೂ ಕೂಡ ಯುನೋ ಗೊತ್ತಿಲ್ಲ, ಮುಂದಕ್ಕೆ ನನ್ನ ಅನುಭವ ಏನಿತ್ತು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ನಾನೇನು ದೊಡ್ಡ ಸಾಧನೆ ಮಾಡಲಿಲ್ಲ, ಬಟ್ ಸ್ಟಿಲ್ ಹಾಗಿದ್ದು ಈಗ ಇಲ್ಲಿವರೆಗೂ ಬರೋದಕ್ಕೆ ಸೊ ಗೊತ್ತಿಲ್ಲ ಕಾರಣ ಹೇಗೆ ಅಂದ್ಬಿಟ್ಟು. ಆಬ್ವಿಯಸ್ಲಿ ಆ ಧೈರ್ಯ ಬಂದಿದ್ದು ಒಂದು ನನ್ನ ಹಸ್ಬೆಂಡ್ಗೆ ನಾನು thanks ಹೇಳಲೇಬೇಕು. ಅವ್ರಿಗೆ ಗೊತ್ತಿಲ್ಲ ಯಾಕೆ thanks ಹೇಳ್ತಿದ್ದಾಳೆ ಅಂತ. ಅವ್ರಿಗೆ ಆಗಿರ್ಬೋದು, ನಮ್ಮ ಮಮ್ಮಿಗೆ ಆಗಿರ್ಬೋದು, ಕೆಲವೊಂದು ನನ್ನ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು. ಸೊ ಅನುಭವ ಮಾಡಿರೋರಿಗೆ, ಅನುಭವ ಕೊಟ್ಟಿರೋರಿಗೆ ಎಲ್ರಿಗೂ ಕೂಡ ನಾನು thanks ಹೇಳಲೇಬೇಕು. ಆ್ಯಂಡ್ ಈಗ ನನಗೆ ಧೈರ್ಯ ಇದೆ. ಆ್ಯಂಡ್ what ever ನಾನು ಏನು ಮಾಡ್ತಾಯಿದ್ದೀನಿ ಅಥವಾ ಹೇಗಿದ್ದೀನಿ, ಆ್ಯಂಡ್ ನನ್ನ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಗೊತ್ತು. ಸೊ ಸ್ವಲ್ಪ ಜನ ಗೊತ್ತು, ಎಲ್ಲದಕ್ಕೂ ಸಪೋರ್ಟಿವ್ ಅವರಿದ್ದರು. ಆ್ಯಂಡ್ ಯಾ, ನಾನು ಮಾಲೆ ಇದು ವಿಚಾರ ಹೇಳ್ತಾ ಇದ್ನಲ್ಲ, ಸೊ ಯಾಕಂದರೆ ಎಸ್, ಇದೆಲ್ಲ ಪಾಸಿಟಿವ್ ಎನರ್ಜೀಸ್ ಇಂಪಾರ್ಟೆಂಟ್. ನಾನು ದೇವರಲ್ಲಿ ಅತಿಯಾಗಿ ನನಗೆ ನಂಬಿಕೆ ಅಥವಾ ಏನೋ ಒಂದು ಸ್ಟ್ರಾಂಗ್ ಫೀಲಿಂಗ್, ಅದೇ ಹೇಳಿದ್ನಲ್ಲ, ಸೊ ದೇವರು ಇದ್ದಾರೋ ಇಲ್ವೋ ಅಂತ ಗೊತ್ತಾಗೋದು ನಿಮ್ಗೆ ಏನಾದ್ರು ಒಂದು ಅನುಭವ ಆದಾಗ ಅಥವಾ ಏನಾದರೂ ನಿಮ್ಮ ಲೈಫಲ್ಲಿ ಕಳ್ಕೊಂಡಾಗ ಅಥವಾ ಪಡ್ಕೊಂಡಾಗ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ಲೈಫಲ್ಲೂ ಹಾಗೆ ಕೆಲವೊಂದು ಕೆಲವೊಂದಲ್ಲ ಬಹಳಷ್ಟು ಮೂಮೆಂಟಲ್ಲಿ ನನಗೆ ಗೊತ್ತು ಹೇಗೆ ಅದು. ಸೊ ಹೇಳೋಕ್ಕಾಗೋದಿಲ್ಲ, ಅದು ಅನುಭವಸ್ಥ ಅನುಭವ ಮಾಡ್ಕೊಂಡಾಗೆ ಆ ಒಂದು ಕ್ಷಣ ನಿಮಗೆ ಗೊತ್ತಾಗುತ್ತೆ. ಸೊ I am grateful. ನಾನು ಗೊತ್ತಿಲ್ಲ ಎಲ್ಲಿವರೆಗೂ ನಾನು ಹಾಕ್ತಾ ಇರ್ತೀನಿ, ಎಲ್ಲ ದೇವ್ರ ಇಚ್ಛೆ. ಇಲ್ಲಿವರೆಗೂ ಮೇನ್ ಬೇಸಿಕ್ ನೀಡ್ಸ್ ದೇವರು ಇಲ್ಲಿವರೆಗೂ ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವುದಕ್ಕೂ ಕೊರತೆ ಮಾಡಲಿಲ್ಲ. ನಾನು ಯಾವಾಗಲೂ ಅಷ್ಟೇ, ನನಗಿಂತ ಮೇಲೆ ಓ ಅವ್ರು ಹಂಗಿದ್ದಾರೆ ನಾವು ಹಂಗಿರಬೇಕು, ನೋ ಎಸ್ ಡಾಮಿನೇಟ್, ಡಾಮಿನೇಟ್ ಆಗಿರಬೇಕು, ಆ ಥರ ಇರಬೇಕು, ಈ ಥರ ಇರಬೇಕು. ನೀವು ಹಸ್ಬೆಂಡನ್ನ ನೀವು ನಾನು ಕೇಳ್ಬೋದು, I am no dominate ಅದೆಲ್ಲ ಸೊ ಇಲ್ಲ. ನಾನು ಕೆಲವೊಂದು ಎಸ್ ಅನಿಸುತ್ತೆ, ಸಿ ಒಂದು ಒಳ್ಳೆ ರೀತಿಲಿ ಅವ್ರಿಗಿಂತ ಬೆಳಿಬೇಕು ಅನ್ನೋದು ಅನಿಸುತ್ತೆ. ನಮ್ಮ ಎಫೆಕ್ಟ್ ನಾವು ಯಾವ ಸಾರಿ ನಮ್ಮ ಒಂದು ಎಫರ್ಟ್ ನಾವು ಹಾಕ್ತೀವಿ. ಸೊ ಬಟ್ ಸ್ಟಿಲ್ ಅಲ್ಲಿ ರೀಚ್ ಆಗಲಿಲ್ಲ ಅಂದಾಗ ಓಕೆ, ನಮ್ಮಕ್ಕಿಂತ ಸ್ವಲ್ಪ ನೋಡುವ, ಅವ್ರಿಗಿಂತ ನಾವು ಬೆಟರ್ ಅನಿಸ್ತೀವಿ ಅಂದಾಗ we have to B ತಾಳ್ಮೆ. ಇಲ್ಲ, do or die ಮಾಡಬೇಕು, ಅವ್ರಿಗೆ ಹೇಳಬಾರ್ದು, ಇವ್ರಿಗೆ ಹೇಳಬಾರ್ದು, ನಮ್ಮ ರೋಲ್ ನಮ್ಮ ಗೋಲ್ ರೀಚ್ ಆಗಬೇಕು.
ಸೊ ಇದ್ದರೆ ಫೈನ್, it's good. ಆದರೆ ಎಷ್ಟು ಬೇಕೋ ಲೈಕ್ you know ಹಂಗನ್ಬಿಟ್ಟು ಇನ್ನೊಬ್ಬರನ್ನ ಡಾಮಿನೇಟ್ ಮಾಡಿ ಮೆಟ್ಲು ಫಾಸ್ಟಾಗಿ ಹತ್ತಕ್ಕಂತೂ ಆಗೋದಿಲ್ಲ. ತಾಳ್ಮೆ, ಟೈಮ್ ಬರಬೇಕು, ತಾಳ್ಮೆ ಇರಬೇಕು. ಅವಾಗ ಒಂದ್ಸಲ ನಿಮ್ಮ ಟೈಮ್ ಬಂದಾಗ ಯಾರ ಕೈಯಲ್ಲೂ ಕೂಡ ನಿಮ್ಮನ್ನ ಸ್ಟಾಪ್ ಮಾಡೋಕ್ಕೆ ಆಗೋದಿಲ್ಲ. ಅಷ್ಟೇ ನಾನು ನಿಮಗೆ ಹೇಳೋದು. ಸೊ ಎಲ್ಲಿಂದ ಎಲ್ಲಿಗೊಟ್ಟೋದೆ ಗೊತ್ತಿಲ್ಲ, ಬಟ್ಟೆ ಮಡ್ಚೋಣ, ಆಮೇಲೆ ಲೇಟ್ ಆಗಿಬಿಡುತ್ತೆ. ಸೊ ಗೈಸ್, ಒಂದೊಂದ್ಸಲ ಒಂದೊಂದ್ಸಲ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಯ್ಯೋ ಬಟ್ಟೆನೇ ಇಲ್ವಲ್ಲಪ್ಪ, ಬಟ್ಟೆ ಏನು ಮಾಡೋದು, ಸೊ ಅವ್ರ ಹತ್ರ ಅಥವಾ ಜಗಳ ಮಾಡಿ ನನ್ನ ಬಟ್ಟೆನೇ ಇಲ್ಲ, ನಾನು ಬರೋದಿಲ್ಲ ಫಂಕ್ಷನ್ಗೆ, ಹಾಗೆ ಹೀಗೆ ಅಂತ ಅಂತೀವಿ. ಸೊ ಬಟ್ಟೆನ ತಗೋಬಿಡ್ತೀರಿ ಆಸೆಗೆ, ಬಿಡು ಬಟ್ಟೆ ಬಂತು ಅಂತ. ಬಟ್ ಅದಾದಮೇಲೆ ಇದೆಯಲ್ವಾ ಕಬೋರ್ಡ್ಸು, ಇರೋದು ಬಾಡಿಗೆ ಮನೇಲಿ. ಸೊ ಲಿಮಿಟಾಗಿ ಕ ಕಬೋರ್ಡ್ಸ್ ಕೊಟ್ಟಿರ್ತಾರೆ. ಸೊ ಕಬೋರ್ಡ್ಸಲ್ಲಿ ಇಟ್ಟು ಆಗದೆ ಇರೋದು, ಹೊಸದು ಹಳೇದೆಲ್ಲ ಒಂದು ಕಡೆ ಹಾಕಿಟ್ಬಿಡ್ತೀವಿ, ಜಾಗ ಇರೋದಿಲ್ಲ. ಆ್ಯಂಡ್ ಈ ಥರ ಹಿಂಗೆ ಎಲ್ಲ ಒಂದೊಂದು ಮೂಲೆಯಲ್ಲಿ ತುರುಕ್ಬೇಕಾಗುತ್ತೆ. ಎಷ್ಟು ಅಂತ ನಾವು ಕಬೋರ್ಡ್ಸ್ ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ಸೊ ಮತ್ತೆ ಅದೇ, ಆ್ಯಂಡ್ ಏನೇನು ಎಮರ್ಜೆನ್ಸಿಗೆ ಒಂದು ಎತ್ಕೊಂಡೋದ್ರೆ ಎಲ್ಲ ಬಿದ್ದೋಗ್ಬಿಡುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡ್ ಬಟ್ಟೆ ನನಗಿಂತ ಜಾಸ್ತಿ, ಅವ್ರ ರೂಮಲ್ಲಿರೋ ಫುಲ್ ಕಬೋರ್ಡ್ ಅವ್ರಿಗೆ, ನಾನು ನಿಮಗೆ ತೋರಿಸ್ತೀನಿ, ಅದು ಕೂಡ ಫುಲ್ ಅವ್ರಿಗೆ. ನನಗಿರೋದೇ ಇಷ್ಟು, ಇದ್ರಲ್ಲಿ ಎಷ್ಟು ಅಂತ ಇಟ್ಕೊಳ್ಳೋದು. ಮತ್ತು ಆ ಕಡೆ ಎಲ್ಲ ಬ್ಲ್ಯಾಂಕೆಟ್ಸ್ ಇಟ್ಬಿಟ್ಟಿದ್ದೀನಿ. ಸೊ ಆಗದಿರೋ ಬಟ್ಟೆ ಸ್ವಲ್ಪ ಬ್ಲ್ಯಾಂಕೆಟ್ಸು ಅದು ಇದೆಲ್ಲ ಇಟ್ಬಿಟ್ಟಿದ್ದೀನಿ. ಸೊ ಇರೋದು ಎರಡರಲ್ಲಿ ನಾನು ಎಷ್ಟಂತ ಇಟ್ಕೊಳ್ಳೋದು ನೋಡಿ. ನಗೀತಿದ್ದಾರೆ, ಬರೀ ಇದೊಂದು ಕಲ್ತಿದ್ದಾರೆ ನಗಿಯೋದು, ಹಂಗಿಸೋದು. ಸೊ ಹೀಗೆ. ಆ್ಯಂಡ್ ಇದೊಂದು ತಗೊಂಡೆ ಗೈಸ್, ತುಂಬ ಚೆನ್ನಾಗಿತ್ತು ಇದು. ಮೀಶೋ ಆ್ಯಪಲ್ಲಿ, ಸಾರಿ ಮೀಶೋ ಮೀಶೋ ಮಿಂತ್ರಾದಲ್ಲಿ ತಗೊಂಡಿದ್ದೆ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾ ಇದು ಆ್ಯಕ್ಚುಲಿ ಇದು ಮತ್ತು ಪ್ಯಾಂಟು ಸ್ಟೈಲಿಂಗ್ ಅದು ಮಾಡಿ ಯಾವ್ದಾದ್ರು ಅಪ್ಡೇಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ತಗೋತೀನಿ. ಈಗ ಇವಾಗ ಬಟ್ಟೆ ಮರ್ಚ್ಬೇಕಂದ್ರೆ ಇದೆಯಲ್ವಾ, ಸೊ ಹೋದ್ನೆ ಇಷ್ಟು ಕ್ಲೀನ್ ಆಯಿತು ಅಂತ
ಸೊ ಗೈಸ್, ಕಬೋರ್ಡೆಲ್ಲ ಕ್ಲೀನ್ ಆಯಿತು.
ಹ್ಞೂ, ಮಾಡು.
ಈ ಥರ ಸಿಂಪಲಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ
ಆಯ್ತಾ?
ಹ್ಞೂ.
ಗೈಸ್, ತೋರಿಸ್ತಾ ಇದ್ದೀನಿ. ಸೊ ಇದು ಒಂದಲ್ಲ ಎರಡಲ್ಲ ಮೂರು ಸ್ಲೈಡ್ಸ್ ಇದೆ ನೋಡಿ. ಒಂದು ಯಪ್ಪ ಆ ಕಡೆ ಜಾಮ್ ಆಗಿ ಹೋಗಿದೆ ಅನಿಸುತ್ತೆ. ಎರಡು, ಮತ್ತು ನೋಡಿ ಆ ಕಡೆ ಒಂದು, ಆ ಕಡೆ ಒಂದು ಮೂರು ಸ್ಲೈಡ್ಸ್ ಇದ್ದಾವೆ. ಸೊ ಎಲ್ಲ ಕ್ಲೀನಾಗಿ ವೈಪ್ ಮಾಡ್ತಾಯಿದ್ದೀನಿ.
ಸೊ ನಾನು ಯೂಶ್ವಲಿ ಮಾಲೆ ಹಾಕಿದಾಗೆಲ್ಲ ನಾನು ಹಾಗೇನೆ, ಅಂದರೆ ನಾನು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೋತೀನಿ, because ಮಾಲೆ ಹಾಕ್ತಾಯಿದ್ದೀವಿ. ಸೊ ಹಾಗಾಗಿ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಕಿಟಕಿ ಆಗಿರ್ಬೋದು, ಡೋರ್ಸ್ ಆಗಿರ್ಬೋದು, ಮತ್ತು ಬಾಲ್ಕನಿ ಇದೆ, ಎರಡು ಬಾಲ್ಕನಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ವರ್ಷಕ್ಕೆ ಒಂದು ಮೂರು ನಾಲ್ಕು ಮನೆ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಮೂರು ನಾಲ್ಕು ಸಲ ಅದು ಕ್ಲೀನ್ ಮಾಡ್ಕೋತಾ ಇರ್ತೀನಿ ಅವಾಗವಾಗ ನನ್ನ ಕೈಲಾದಷ್ಟು. ಹಂಗನ್ಬಿಟ್ಟು ನಾನೇನು ತುಂಬ ಕ್ಲೀನ್ ಅಂತೇನಿಲ್ಲ, ಓಕೆ ಓಕೆ. ಸೊ ಗೈಸ್, ನನ್ನ ಮಗಂದು ಆಟ ಸಾಮಾನು ನೋಡಿ ಇಷ್ಟಿದೆ. ಆ್ಯಂಡ್ ಅದರಲ್ಲಿ ಎಲ್ಲ ಉಡಾಯಿಸ್ ಮಾಡಿಬಿಟ್ಟಿದ್ದಾನೆ ನೋಡಿ, ಏನೂ ಇಲ್ಲ ಇದರಲ್ಲಿ, ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ಸೊ ಯಾವ್ದಾದ್ರು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದೆಲ್ಲ ಬಿಸಾಡ್ತೀವಿ. ಸೊ ನೋಡಿ ಇಲ್ಲಷ್ಟಿದೆ, ಒಳಗಡೆ ಎಷ್ಟಿದೆ. ಸೊ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಎಲ್ಲ ಬಿಸಾಕಿದ್ವಿ ನೋಡಿ. ಬಾಲ್ ಗತಿ ನೋಡಿ, ಆ್ಯಂಡ್ ಇದು ನೋಡಿ ಹೋಗ್ಬಿಟ್ಟಿದೆ ಅಜ್ಜಿ ಬಿಸಾಕ್ಬಿಟ್ಟು. ಸೊ ಎಲ್ಲ ಇದು ಮಾಡಿ ಇಟ್ಟಿದ್ದಾನೆ ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು. ತಿರ್ಗಾ ಮೇಲೆ ಅಷ್ಟಿದೆ ಸ್ವಲ್ಪ. ಸೊ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಇಟ್ಕೊಂಡು ಬಿಸಾಕ್ತೀವಿ.
ಡೋರಿಂದನೇ ಮೂನ್ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದೆ. ಎಷ್ಟು ಸಾಧ್ಯನೋ ಅಷ್ಟು ಝೂಮ್ ಹಾಕ್ತೀನಿ, ಇಷ್ಟೇ ಝೂಮ್ ಆಗೋದು. ಸೊ ವ್ಯೂ ಚೆನ್ನಾಗಿದೆ ಆ್ಯಂಡ್ ಒಂಥರ ರೆಡ್ಡಿಶ್ ಕಲರ್ ಇದೆ. ಸೊ ಗೈಸ್, ಈಗ ಡಿನ್ನರ್ ಟೈಮ್. ಇವತ್ತು ನಾನು ಹೇಳ್ದಂಗೆ ಅಜ್ಜಿ ಊರಿಂದ ಬಂದಿದ್ದಾರೆ. ಆ್ಯಂಡ್ ಇವತ್ತು ನನಗೆ ಹಾಲು ಸಾಂಬಾರು ಮಾಡೋದು ಹೇಗಂತ ತಿಳಿಸ್ಕೊಡ್ತಾರೆ. ಸೊ ಹಾಲು ಸಾಂಬಾರು ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಅಜ್ಜಿ ಹೇ ಏನು ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಅಜ್ಜಿ, ಹೇಗೆ ಮಾಡೋದು ಹಾಲು ಸಾಂಬಾರು?
ಈರುಳ್ಳಿ ಎಲ್ಲ ಹಚ್ಕೊಂಡು, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಚ್ಕೊಂಡು ಅದನ್ನು ಒಗ್ಗರಣೆ ಕಾಸಿಗೆ ಹಾಲಿಗೆ ಖಾರ ಸಾಂಬಾರು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಬೆಲ್ಲಕ್ಕೆ ಇಳಿಕೊಳ್ಳೋ ಮುಂಚೆನೇ ಉಪ್ಪು ಹಾಕಬೇಕು.
ಹ್ಞೂ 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 ನೋಡಿ, ಸಿಂಪಲ್ ಆಗಿದೆ ಹಾಲು ಸಾಂಬಾರು. ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಅಜ್ಜಿ.
ಎಷ್ಟು?
ಹತ್ತು ನಿಮಿಷದಲ್ಲಿ ಹೇಗೆ ಸಾಂಬಾರು ಮಾಡೋದು ಅಂತ ಇದು ಅಜ್ಜಿ recipe.
Mama,
ಇದಕ್ಕಿಂತ ಮುಂಚೆ ಹೇಳ್ಕೊಟ್ಟಿದ್ದಾರೆ, ಬಟ್ ನಾನು ಏನು ಡೈಲಿ ಮಾಡೋದಿಲ್ಲ, ಅಪರೂಪಕ್ಕೆ ಈ ಥರ ಅಜ್ಜಿ ಬಂದಾಗ ಕೇಳಿ ಮಾಡಿಸ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದ ಎಸ್ ಸ್ವಲ್ಪ ಕ್ಲೀನಿಂಗ್ ಇತ್ತು. ಸೊ ಸದ್ಯಕ್ಕೆ ಸಿಂಪಲಾಗಿ ದಿಢೀರಂತ ಮಾಡೋದು, ಹತ್ತು ನಿಮಿಷದಲ್ಲಿ ಹಾಲು ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
Nini. Please, Mother, Mommy.
Hi ಬಿಟ್ಟು,
Hi.
Hello Anu, what is your name Anu?
Hello. Why?
<laughs> ಏನು ನೀನು ಹೇಳು please.
Mama. This, Mommy, and okay.
Mummy channel subscribe ಮಾಡ್ಕೊಳ್ಳಿ Please.
Mockery. Please.
ಹೇಳು ಪ್ಲೀಸ್ ಅನ್ನು.
Oh, please.
ಸೊ ಫ್ರೆಂಡ್ಸ್, ನಾನು ಅಜ್ಜಿಗೆ ಹೇಳಿದೆ ಮಾಡಿಕೊಡಿ ಸಾಂಬಾರು ಫಸ್ಟ್ ಟೈಮ್, ನೆಕ್ಸ್ಟ್ ನಾನು ಮಾಡ್ಕೋತೀನಿ ಅಂತ. ಸೊ ಈಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಈರುಳ್ಳಿ ಒಂದು ಚಿಕ್ಕದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಸೊ ತರಕಾರಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ನಿಮಗೆ ತರಕಾರಿ ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇಲ್ಲ. ಸೊ ನಾನು ತರಕಾರಿ ಕೂಡ ತೊಗೊಂಡಿದ್ದೀನಿ. ಸೊ ಹೇಗೆ ಇದು ದಿಢೀರಂತ ಕೂಡ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಸೊ ಒಂದು ತಪ್ಪಲೆ ತೊಗೊಂಡು ಒಂದು ಎರಡು ಸ್ಪೂನಷ್ಟು ನಾವು ಎಣ್ಣೆ ಹಾಕಿ ಮಾಡಿದ್ದೀರಿ.
ಸಾಸಿವೆ ಬೇಡಮ್ಮ, ಸಾಸಿವೆ.
ಸಾಸಿವೆ ಅಜ್ಜಿ. ಹಾಂ, ಸೊ ಅಜ್ಜಿ ಈಗ ಒಗ್ಗರಣೆ ಮಾಡ್ತಿದ್ದಾರೆ. ಸೊ ಇದರಲ್ಲಿ ನಾವು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಂತೆ. ಫ್ರೆಂಡ್ಸ್, ತರಕಾರಿ ಆ್ಯಡ್ ಮಾಡಿದ್ದಾರೆ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದಾರೆ. ಸಾಂಬಾರ್ ಪುಡಿ ಮತ್ತು ಧನಿಯಾ ಪುಡಿ ಕೂಡ ಒಂದೊಂದು ಸ್ಪೂನಷ್ಟು ಆ್ಯಡ್ ಮಾಡುತ್ತೆ ಅಜ್ಜಿ. ಸೊ ಇದು ಸ್ವಲ್ಪ ಎಣ್ಣೆಲಿ ಬೇಯಬೇಕಾಗುತ್ತೆ. ಒಂಚೂರು ಇದಕ್ಕೆ ನೀರು ಆ್ಯಡ್ ಮಾಡಿ ಸ್ವಲ್ಪ ತರಕಾರಿ ನಾವು ಬೇಯಿಸ್ಕೋಬೇಕಾಗತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಇದಕ್ಕೆ ಒಂದು ಕಡಲೆ ಬೀಜ ಹಾಕಿದ್ದೀರಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿದ್ರು ಅಜ್ಜಿ. ಈರುಳ್ಳಿ ಬೆಂದಮೇಲೆ ತರಕಾರಿನ ಆ್ಯಡ್ ಮಾಡಿ ಉಪ್ಪು ಖಾರ ಅಂದರೆ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ಳಿ. ಇದಕ್ಕೆ ನೀವು ಬೇಕಾದ್ರೆ ಬಿಸಿನೀರು ಕೂಡ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ನೀವು ತಣ್ಣೀರೇ ಹಾಕ್ಬೋದು. ಸೊ ಬಿಸಿನೀರು ಆ್ಯಡ್ ಮಾಡಿದ್ರೆ ಸ್ವಲ್ಪ ಬೇಗ ಬೇಯುತ್ತಂತೆ. ಸೊ ನೋಡಿ, ಒಂದು ಒಂದು ಮೂರು ನಾಲ್ಕು ಲೋಟ ಅಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಕೊಳ್ಳೋಣ. ತುಂಬ ಈಸಿ ಇದೆ, ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ನಿಮಗೆ ತರಕಾರಿ ಇಲ್ಲಾಂದ್ರೂ ಪರವಾಗಿಲ್ಲ. ಸೊ ಬರೀ ಹಾಲಲ್ಲೇ ಮಾಡ್ಬೋದು. ನಾವು ಸ್ವಲ್ಪ ಆ ಮುದ್ದೆಗೆ ಚೆನ್ನಾಗಿರುತ್ತೆ ನೆಂಚ್ಕೊಂಡಿರೋದಕ್ಕೆ ಅಂದ್ಬಿಟ್ಟು ನಾವು ತರಕಾರಿನ ಆ್ಯಡ್ ಮಾಡಿದ್ವಿ. ಈ ಥರ ಚೆನ್ನಾಗೆ ಕುದಿಬೇಕಾಗುತ್ತೆ. ಇನ್ನೇನು ಸಾರು ಇಳಿಸ್ಕೊಳ್ಳೋ ಟೈಮಲ್ಲಿ ನಾವು ಹಾಲು ಹಾಕಬೇಕಾಗುತ್ತೆ. ಎಷ್ಟು ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಹಾಲು ಹಾಕಿ ಒಂದು ಐದು ನಿಮಿಷ, ಒಂದು ಎರಡು ನಿಮಿಷ ಕುದ್ರೆ ಸಾಕಂತೆ. ಸೊ ಅಜ್ಜಿನ ಕೇಳೋಣ. ಅಜ್ಜಿ, ನೀವು ಮಾಡ್ತಾಯಿದ್ರಾ ಮನೇಲಿ ಅವಾಗೆಲ್ಲ? ಅಂದರೆ ಹಾಲು ಸಾರು ಮಾಡ್ತಾಯಿದ್ರಾ? ಈಸಿ ಅಲ್ವಾ? ಅಂದರೆ ಇದಕ್ಕೆ
ಬರೀ ಆರು ಸಾರೆ ಮಾಡಿದ್ರೆ ಈಜಿ. ಇದು ತರಕಾರಿ ಬೇಯ್ತಾರೆ, ಒಂದು ಸ್ವಲ್ಪ ಟೈಮ್ ಆಯ್ತದೆ.
ಹ್ಞೂ ಇದು ಕಾಳು ಹಾಕ್ತಾರಲ್ವಾ ಇದಕ್ಕೆ?
ಕಾಳು ಹುರಿದಾಕ್ತಾರೆ, ಹುರಿತಾರೆ.
ಹಾಂ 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 ಸರಿ ಸರಿ ಅಜ್ಜಿ.
ಇಲ್ಲ ಅಂದರೆ ಕಾಳು ಹುರಿದಾಕ್ತಿದ್ರು ಅಡಿಗೆ ಕಡಲೆ ಬೀಜ ಇದ್ರೆ ಹಾಕ್ತಾರೆ. ಇದಕ್ಕೇನೆ ಈಗ ಹಾಕಿದ್ದೀವಿ ತರಕಾರಿನ, ಈಗೆಲ್ಲ ಖಾರ ಸಾಂಬಾರು ಹಾಕಿದ್ದೀವಿ.
ಹ್ಞೂ ಹ್ಞೂ
ಇದಕ್ಕೆ ಒಂದು ತಂಬಂಡೆ ಎಂಟು ಕುದಾಕ್ಬಿಟ್ರೆ ಹುರ್ದು ಕಾಳು ಹುಳಿ ಹಂಗೆ ಚೆನ್ನಾಗಿರ್ತದೆ.
ಹ್ಞೂ ಚೆನ್ನಾಗಿರುತ್ತೆ.
ಕಾಳು ಹುರಿದಾಕ್ಬಿಟ್ರೆ.
ಹಾಂ ಹಾಂ ನೋಡಿ, ಅವಾಗ ಮುದ್ದೆ ಮಾಡಿ ಈ ಥರ ಮಾಡ್ತಾಯಿದ್ರು.
ಹ್ಞೂ
ಸೊ ಅವಾಗಿನ ಟೇಸ್ಟೇ ಬೇರೆ, ಇವಾಗ ಹೇಗೆ ಬರ್ತಾ ಗೊತ್ತಿಲ್ಲ.
ಇದಕ್ಕೇನೆ
ಆ ಕಡೆ ನಾನು ಮುದ್ದೆಗೆ ಇಟ್ಟಿದ್ದೀನಿ. ಸೊ ಎಸ್,
ಇದಕ್ಕೇನೆ ಒಂದು ತಂಬಟೆ ಎಂಟು ಕುದಾಕ್ಬಿಟ್ರೆ ಸಾಂಬಾರು ಆಯ್ತು.
ಹ್ಞೂ ಸಾಂಬಾರಾಗೋಗುತ್ತೆ, ಈಸಿ.
ಇದಕ್ಕೆ ಹಾಲು ಬಿಟ್ರು ಆಯ್ತದೆ, ಟೊಮಟೆ ಹಣ್ಣು ಕೂಲ್ ಹಾಕ್ಬಿಟ್ರೆ ಹಾಲು ಬಿಡ್ಕೊಂಡಿಲ್ಲ.
ಸರಿ, ಅದಕ್ಕೆ ಕಾಳು ಹುರಿದ್ಬಿಟ್ಟು ಟೊಮೊಟೊ ಹಣ್ಣು ಹಾಕಿದ್ರೆ ಕಾಳು ಹುಳಿ ಆಗೋಯ್ತು. ರುಬ್ದಿರ ಗಿಬ್ದಿರ ಈಸಿ.
ಕೂಲಾಗ ತೆಳ್ಳಗಾಯ್ತದೆ, ರುಬ್ಬಿದ್ರೆ ಗಟ್ಟಿಗಾಯ್ತದೆ.
ಹಾಂ, ಗಟ್ಟಿಗಾಗ್ತೈತೆ.
ಇದು ಅಷ್ಟೇ ತೆಳ್ಳಗಾಯ್ತದೆ.
ಹ್ಞೂ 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 ಒಂದು ಗ್ಲಾಸಷ್ಟು ನಾವು ಹಾಲು ತೊಗೋಬೇಕಾಗುತ್ತೆ. ಹಾಲು ಸ್ವಲ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಕಡೆ ಸಾಂಬಾರು ಕುದೀತಾ ಇದೆ ಚೆನ್ನಾಗೆ. ಸ್ವಲ್ಪ ತರಕಾರಿ ಬೆಂದಮೇಲೆ ನಾವು ಹಾಲು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡು ಇಳಿಸ್ಕೋಬೇಕಾಗುತ್ತೆ. ಸೊ ಗೈಸ್, ಅದು ಹಾಲು ಹಾಕೋದು ಮಿಸ್ ಮಾಡಿದೆ. ಅದೇ ನಾನು ನಿಮಗೆ ತೋರಿಸ್ನಲ್ಲ, ಒಂದು ಲೋಟ ಹಾಲು ಇದಕ್ಕೆ ಹಾಕಿ ಒಂದು ನಿಮಿಷ ಅಷ್ಟು ಕುದಿಸ್ಕೊಂಡು ಇಳಿಸ್ಕೊಂಡ್ರೆ ಸಾಕು. ಸೊ ಹಾಲು ಸಾಂಬಾರು ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಇನ್ನೊಂದು ಹಾಲು ಹಾಕಿದ ತಕ್ಷಣವೇ ಒಂದು ನಿಮಿಷ ಒಂದು ಹಾಂ ಒಂದು ನಿಮಿಷ ಅಷ್ಟು ಸಾಕು. ಸೊ ತುಂಬ ಕುದಿಸೋಕೆ ಹೋಗಬೇಡಿ, ನೀವು ತುಂಬ ಕುದಿಸ್ಕೊಂಡ್ರೆ ಹಾಲು ಒಡ್ಕೊಳ್ಳುತ್ತೆ. ಆ್ಯಂಡ್ ಹಾಲು ಹಾಕಿದ ತಕ್ಷಣವೇ ಒಂದು ಥರ್ಟಿಯಿಂದ ಒಂದು ನಿಮಿಷ, ಥರ್ಟಿ ಸೆಕೆಂಡ್ಸಿಂದ ಒಂದು ನಿಮಿಷದವರೆಗೂ ಅಷ್ಟೇ. ಸೊ ಬೇಗ ನೀವು ಲೋ ಫ್ಲೇಮಲ್ಲಿ. ಸೊ ಫ್ರೆಂಡ್ಸ್, ಹಾಲು ಹಾಕಿದ ತಕ್ಷಣವೇ ನೀವು ಬೇಗ ಇಳಿಸ್ಕೋಬೇಕಾಗುತ್ತೆ. Because ನೀವು ಹಾಲು ಕುದಿಸಿದಷ್ಟು ಹಾಲು ಅಂದರೆ ಸಾಂಬಾರು ಕುದಿಸಿದಷ್ಟು ಹಾಲು ಒಡ್ಕೊಳ್ಳುತ್ತೆ. ಆ್ಯಂಡ್ ಇದು ಬೇಗ ಹಾಕಿ ಒಂದು ಥರ್ಟಿ ಸೆಕೆಂಡ್ಸಿಂದ ಒಂದು ನಿಮಿಷದ ಒಳಗಡೆ ಒಂದು ಲೈಟ್ ಕುದಿ ಬಂದಿದ ತಕ್ಷಣ ಆಫ್ ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಇದು ಅಜ್ಜಿ ಮಾಡಿದ ರೆಸಿಪಿ, ಮುದ್ದೆ ಮಾಡಿ ಆಯಿತು. ಸೊ ತಿಂದಾದಮೇಲೆ ಟೇಸ್ಟ್ ಹೇಗಿದೆ ಅಂತ ನಮ್ಮ ಮನೆ ಯಜಮಾನರು ಹೇಳ್ತಾರೆ. ಫ್ರೆಂಡ್ಸ್, ಹಾಲು ಸಾರು ಮುದ್ದೆ ರೆಡಿ ಇದೆ. ಇವಾಗ ಏನಾದರೂ ಬ್ಯಾಟಿಂಗ್ ಮಾಡೋದೆ. ಸೊ ನೋಡೋಣ ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು.